Hi friends, welcome back to my channel. ನಾನು ನಿಮ್ಮ ಶ್ರೀದೇವಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ವಿಶೇಷವಾಗಿ ನಿಮಗೆಲ್ಲ ತುಂಬಾ ಇಷ್ಟ ಆಗುವಂಥ ಟಾಪಿಕ್ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ ಟ್ಯೂಷನ್ ಬಗ್ಗೆ ನಾನು ಯಾವಾಗಲೂ ಕೂಡ ತುಂಬಾ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಬಗ್ಗೆ ತುಂಬಾ ಕಮೆಂಟ್ಸ್ ಕೂಡ ನಿಮ್ಮ ಕಡೆಯಿಂದ ಬರ್ತಾಯಿತ್ತು. ಹಾಗೆ ನೀವು ಟ್ಯೂಷನ್ ಮಾಡುವಂಥ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರಿ. ಸೊ ಹಾಗಾಗಿ ನಾನು ಇಷ್ಟು ದಿನ ಟ್ಯೂಷನ್ನ ಮಾಡ್ತಾ ಇರಲಿಲ್ಲ. ಹಾಗಾಗಿ ನಾನು ಯಾವುದೇ ವೀಡಿಯೋಸ್ಗಳನ್ನು ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ನಾನು ಜಸ್ಟ್ ಮಾಡ್ತಾ ಇರೋದು ವೀಕ್ಲಿ ಒನ್ಸ್ ಅಬ್ಯಾಕಸ್ ಕ್ಲಾಸಸ್ನ. ಸೊ ಆ ಕ್ಲಾಸ್ ಬಗ್ಗೆ ಯಾವುದು ವೀಡಿಯೋಸ್ ಕೂಡ ಅಷ್ಟೊಂದು ಹಾಕೋದು ನನಗೆ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಈಗ ರೆಗ್ಯುಲರ್ ಆಗಿ ಟ್ಯೂಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆ ವಿಡಿಯೋಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆ ಜೊತೆಗೇ ನಾನು ಮಾಡ್ತಾ ಇರುವಂಥ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು, ಹಾಗೆ ನಾನು ಹೇಗೆಲ್ಲ ಆ ಒಂದು ಟ್ಯೂಷನನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಾನು tuition start ಮಾಡಿದಾಗ ಒಂದೇ ಒಂದು ಸ್ಟೂಡೆಂಟ್ ಬಂದಿದ್ದು. ಸೊ ಅದು ಒಂದೇ ಸ್ಟೂಡೆಂಟಿಗೆ ನಾನು ಎರಡು ತಿಂಗಳದವರೆಗೂ ಕೂಡ ಟ್ಯೂಷನ್ನ ಸ್ಟಾರ್ಟ್ ಮಾಡಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ನಾನು ಬಾಡಿಗೆ ಮನೆಯಲ್ಲಿ ಇದ್ದಾಗ ಅಲ್ಲಿ ನಮಗೆ ಸ್ಪೇಸ್ ಇರಲಿಲ್ಲ ಟ್ಯೂಷನ್ ಮಾಡೋದಕ್ಕೆ. ಹಾಗೆ ನನ್ನ ಮಗಳು ಕೂಡ ತುಂಬ ಚಿಕ್ಕವಳಾಗಿದ್ಲು. ಸೊ ನಂತರದಲ್ಲಿ ಟ್ಯೂಷನ್ ಮಾಡಬೇಕು ಅಂತಂದರೆ ಅಲ್ಲಿ ಅಷ್ಟೊಂದು ಜಾಗ ಇರಲಿಲ್ಲ, ಮಕ್ಕಳು ಜಾಸ್ತಿ ಬಂದರೆ ಕೂರ್ಸೋದಕ್ಕೂ ಕೂಡ ಸ್ಪೇಸ್ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿ ಮಾಡಿರಲಿಲ್ಲ. ಸೊ ಇವಾಗ ನಿಮಗೆ ಗೊತ್ತಿರ್ಬೋದು, ನನ್ನ ವೀಡಿಯೋಸ್ ಯಾರಾದರೂ ಹಳೆಯ ವೀಡಿಯೋಸ್ ಎಲ್ಲ ನೋಡಿದರೆ ನಮ್ಮದು ಮನೆ ಓಪ್ನಿಂಗ್ ಆಯಿತು, ಮನೆ ಸ್ವಂತ ಮನೆ ಆಯಿತು, ಜೊತೆಗೆ ತುಂಬಾ ಸ್ಪೇಸಿಯಸ್ ಆಗಿದೆ ನಮ್ಮ ಮನೆ. ಹಾಗಾಗಿ ಈಗ ಎಷ್ಟೇ ಮಕ್ಕಳು ಬಂದರೂ ಕೂಡ ನಾನು ಆರಾಮಾಗಿ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ಈ ಮನೆ ಸ್ಟಾರ್ಟ್ ಆಗಿದ್ದ ಈ ಮನೆ ಮುಗಿದಿದ ನಂತರ, ಓಪ್ನಿಂಗ್ ಆಗಿದ ನಂತರ ಈಗ ತ್ರೀ ಮಂತ್ಸ್ ಆಯಿತು. ತ್ರೀ ಮಂತ್ಸ್ ಆಯಿತು ಅಂತಂದರೆ ನಾನು ಈ ಮನೆಗೆ ಬಂದು ಶಿಫ್ಟ್ ಆಗಿದ ನಂತರ ಒಂದು ತಿಂಗಳವರೆಗೂ ಕೂಡ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಕೊಡೋದಾಯಿತು. ಅಂದರೆ ನಾನು tuition ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ಅಂತೇಳ್ಬಿಟ್ಟು. ಬಟ್ ಎಷ್ಟೇ ಅಡ್ವರ್ಟೈಸ್ಮೆಂಟ್ ಕೊಟ್ಟರೂ ಕೂಡ ತುಂಬಾ ಕಷ್ಟ. ಯಾವುದೇ ಒಂದು ಕೆಲಸ ಆಗಿರ್ಬೋದು, ನಾವು ಕೈ ಹಾಕ್ತೀವಿ ಅಂತಂದರೆ ಒಂದೇ ಸರಿಗೆ ನಾವು ಈ ರೀತಿ ಕಾ ಕೈ ಹಾಕಿದ ಕೂಡಲೇ ನಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಅದು ಯಾರೇ ಆಗಿರ್ಬೋದು. ಸೊ ಹಾಗಾಗಿ ನನಗೂ ಕೂಡ ಆ ರೀತಿಯಾಗಿ ಒಂದು ತಿಂಗಳಿಂದ ಕೂಡ ನಾನು ಅಡ್ವರ್ಟೈಸ್ ಮಾಡಿದರೂ ಕೂಡ ಒಂದು ಕೂಡ ಸ್ಟೂಡೆಂಟ್ಸ್ ಬರಲೇ ಇಲ್ಲ. ಆವಾಗ ನಾನು ಸ್ಪೇಸ್ ಇಲ್ಲ, ನನಗೆ ತೊಗೊಳೋದಕ್ಕಾಗೋದಿಲ್ಲ ಅಂತ ಹೇಳಿದಾಗೆಲ್ಲ ತುಂಬ ಕಾಲ್ಸ್ ಬರೋದು, ತುಂಬ ಕಾಲ್ಸ್ ಬರೋದು. ಎಲ್ಲೇ ಹೋದರೂ ಕೂಡ ನೀವು ಯಾಕೆ ಇವಾಗ ಟ್ಯೂಷನ್ ಮಾಡ್ತಾಯಿಲ್ಲ, ಪ್ಲೀಸ್ ಟ್ಯೂಷನ್ ಮಾಡಿರಿ, ನಮ್ಮ ಮಕ್ಕಳನ್ನೆಲ್ಲ ಕಳಿಸ್ತೀವಿ ಅಂತ ಹೇಳೋರು. ಸೊ ನನಗೆ ತುಂಬಾ ಹೋಪ್ ಇತ್ತು, ನಾನು ಇವತ್ತು ಟ್ಯೂಷನ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಮಕ್ಕಳು ನನಗೆ ಬರ್ತಾರೆ, ಟ್ಯೂಷನ್ ಕೂಡ ತುಂಬ ಚೆನ್ನಾಗಿ ನಾನು ಮಾಡ್ಕೊಳ್ಬೋದು ಅನ್ನೋ ಒಂದು ಭರವಸೆ ತುಂಬಾ ಇತ್ತು. ಆದ ಕಾರಣ ನಾನು ಮಾಡೋಣ ಅಂತ ಅಂದ್ಕೊಂಡ್ರೆ ಒಂದು ತಿಂಗಳವರೆಗೂ ಕೂಡ ನನಗೆ ಒಂದು ಮಗುವಿಂದು ಅಡ್ಮಿಷನ್ ಕೂಡ ಬರಲಿಲ್ಲ. ಅಂತೂ ಇಂತೂ ಅದ ಎಲ್ಲ ಆಗಿದ ನಂತರನೂ ನಮಗೆ ತುಂಬ ಹತ್ರದವರು, ತುಂಬ ಪರಿಚಯ ಇರೋರು ಮಗುವಿಂದ ಒಂದು ಅಡ್ಮಿಷನ್ ಬಂತು. ಸೊ ಆ ಮ ಜೊತೆ ಜೊತೆಗೆ ನಾನು ಅಬ್ಯಾಕಸ್ ಮಾಡ್ತಾಯಿದ್ದೀನಿ, ಗೊತ್ತಿರ್ಬೋದು ನಿಮಗೆ. ಅಬ್ಯಾಕಸ್ ಮಾ ಸ್ಟಾರ್ಟ್ ಮಾಡಿಬಿಟ್ಟು ಮತ್ತೆ ಒನ್ ಇಯರ್ ಆಯಿತು. ಸೊ ಒನ್ ಇಯರ್ ಆದರೆ ಒನ್ ಇಯರಲ್ಲಿ ನನಗೆ ಈಗ ಹತ್ತತ್ರ ಫಾರ್ಟಿ ಸ್ಟೂಡೆಂಟ್ಸ್ ಇದ್ದಾರೆ. ಆ ಫಾರ್ಟಿ ಸ್ಟೂಡೆಂಟ್ಸಲ್ಲೇ ಅಟ್ಲೀಸ್ಟ್ ಒನ್ ಮಗು ಆದರೂ ನನಗೆ ಟ್ಯೂಷನ್ಗೆ ಅಡ್ಮಿಷನ್ ಸಿಗ್ಬೋದಲ್ವಾ? ಬಟ್ ಸಿಗಲಿಲ್ಲ. ಯಾಕೆಂತಂದರೆ ಆಲ್ರೆಡಿ ಅವರು ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತಾರೆ, ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ, ಡಾನ್ಸ್ ಕ್ಲಾಸು, ಮ್ಯೂಸಿಕ್ ಕ್ಲಾಸು, ಅಥವಾ ಅವರ ಸ್ಕೂಲ್ ಹೋಮ್ವರ್ಕ್ ಮಾಡೋದಕ್ಕೇ ಹೆವಿ ಮಾಡ್ಕೊಂಡು ಬಿಟ್ಟಿರ್ತಾರೆ. ಅದಕ್ಕಾಗಿ ಹೊರ್ಗಡೆ ಕಳಿಸೋದ್ಯಾಕೆ, ಮನೆಯಲ್ಲೇ ಮಾಡಿಸ್ಬೋದು. ಈ ರೀತಿಯಾಗಿ ತುಂಬಾ ಎಲ್ಲ ಥರನೂ ನಾವು ಜನರನ್ನು ನೋಡ್ತೀವಿ, ಎಲ್ಲ ಥರದ ಮಕ್ಕಳನ್ನು ನೋಡ್ತೀವಿ. ಸೊ ಹಾಗಾಗಿ ನನಗೂ ಕೂಡ ಅಡ್ಮಿಷನ್ಸ್ ಬರಲಿಲ್ಲ. ಬರದೇ ಇದ್ದಾಗ ನಾನು ಆದರೂ ಕೂಡ ನನ್ನ ಹೋಪ್ ಕಳ್ಕೊಳ್ಳಿಲ್ಲ. ಒಂದೇ ಸರಿಗೆ ಹೆಂಗೆ ಬರುತ್ತೆ, ಆಗೋದಿಲ್ಲ, ಮಾಡೋಣ ಪ್ರಯತ್ನ ಅಂತ ಹೇಳ್ಕೊಂಡು ಮತ್ತು ಹಾಗೆ ಪ್ರಯತ್ನ ಬಿಡಲಿಲ್ಲ. ಎಲ್ರಿಗೂ ಇನ್ಫಾರ್ಮ್ ಮಾಡೋದು, ಎಲ್ಲ ಅಡ್ವರ್ಟೈಸ್ ಯಾವ ರೀತಿ ಎಲ್ಲ ಮಾಡ್ಬೋದು, ಸಾಧ್ಯ ಆದ ರೀತಿಯಲ್ಲಿ ನಾನು ಮಾಡ್ತಾ ಬಂದೆ. ಸೊ ಅದಾಗಿದ ನಂತರ ಆ ಮಗುವಿನ ಅಡ್ಮಿಷನ್ ಬಂತು. ಅದು ಅಡ್ಮಿಷನ್ ಬಂತು ನಿಜ ಆಯಿತು. ಒಂದು ಮಂತ್ವರೆಗೂ ಕೂಡ ನಾನು ಟ್ಯೂಷನ್ ಮಾಡಿದೆ. ಮಾಡಿದ ನಂತರ ಕೂಡ ಏನಾಯಿತು ಅಂತಂದರೆ ದಸರಾ ರಜೆ ಬಂತು. ಆ ದಸರಾ ರಜೆನಲ್ಲಿ ಆ ಹುಡುಗಿ ಕೂಡ ರಜೆಗೆ ಡ್ರಾಪ್ ಮಾಡಿದ್ಲು. ಎಕ್ಸಾಮ್ಸ್ ಮುಗೀತು, ಎಲ್ಲ ಮುಗಿದಿದ್ಮೇಲೆ ರಜೆ ಬಂದಮೇಲೆ ಮತ್ತು ಒಬ್ಬಳೇ ಅದರಲ್ಲೂ ಕೂಡ ಇಂಟ್ರೆಸ್ಟ್ ಹೆಂಗೆ ಬರುತ್ತೆ ಹೇಳಿ. ಸೊ ಅವಳು ಕೂಡ ಬಿಟ್ಟಳು. ನೆಕ್ಸ್ಟ್ ಅದಾಗಿದ ನಂತರ ಕೂಡ ಮತ್ತೆ ನಾನು ಸ್ಕೂಲ್ ರಿಓಪನ್ ಆಗಿದ ನಂತರ ಮತ್ತೆ ಸ್ಟಾರ್ಟ್ ಮಾಡಿದೆ. ಮತ್ತು ಎಲ್ರಿಗೂ ಕೂಡ ಇನ್ಫಾರ್ಮ್ ಮಾಡಿದೆ, ಮೆಸೇಜ್ ಹಾಕಿದೆ, ಅಡ್ವರ್ಟೈಸ್ ಕೂಡ ಹಾಗೆ ಸ್ಟಾರ್ಟ್ ಮಾಡಿದೆ. ಆದರೂ ಕೂಡ ಅಲ್ಲಿ ಒಂದು ಫಿಫ್ಟೀನ್ ಡೇಸ್ವರೆಗೂ ಕೂಡ ಸಿಗಲಿಲ್ಲ. ಅದಾಗಿದ ನಂತರ ಮೊದಲು ಬರ್ತಿದ್ದ ಮಗು ಕೂಡ ಬರಲಿಲ್ಲ, ಹೋಗಲಿ ಅಂತ ಸುಮ್ಮನಾದೆ. ಅದಾಗಿದ ನಂತರ ಈಗ ಪ್ರೆಸೆಂಟ್ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಈಗ ಒಂದು ಮಂತು, ನಿಯರ್ಲಿ ಒನ್ ಮಂತ್ ಆಗ್ತಾ ಬಂತು, ತ್ರೀ ಫೋರ್ ವೀಕ್ಸ್ ಆಯಿತು. ಈಗ ತ್ರೀ ಫೋರ್ ವೀಕ್ಸಿಂದ ಮಕ್ಕಳು ಏನು ಬರ್ತಾ ಇದ್ದಾರಲ್ವ, ಸೊ ಎಷ್ಟು ಜನ ಬರ್ತಾ ಇರ್ಬೋದು ಅಂತ ಕೇಳಿದರೆ ನಿಮಗೂ ಕೂಡ ಇಷ್ಟೇನಾ ಅಂತ ಅನಿಸ್ಬೋದು. ಹೌದು, ನನ್ನ ಹತ್ರ ಈಗ ಬರ್ತಾ ಇರೋದು ಪ್ರೆಸೆಂಟು ಸೆವೆನ್ ಮೆಂಬರ್ಸು. ಸೊ ಇವತ್ತಿಗೆ ಸೆವೆನ್ ಮೆಮ್ ಏಯ್ಟ್ ಮೆಂಬರ್ಸ್ ಆಯಿತು. ಏಯ್ಟ್ ಮೆಂಬರ್ಸ್ ಟ್ಯೂಷನ್ಗೆ ಬರ್ತಾ ಇದ್ದಾರೆ. ಸೊ ಪರವಾಗಿಲ್ಲ, ಒಬ್ಬರು ಬಂದರೂ ಕೂಡ ನಾವು ಆ ಟ್ಯೂಷನ್ ಮಾಡ್ತೀವಿ ಅಂತ ನಾವು ಏನು ಕೈ ಹಾಕಿದ್ದೀವಲ್ವ, ಅದಕ್ಕೆ ನಾವು ಬದ್ಧರಾಗಿರಬೇಕು. ಆ ಒಂದು ಮಗುವಿಗೂ ಕೂಡ ನ್ಯಾಯವಾದಂಥ ಒಂದು ಎಜುಕೇಷನ್ನ ಕೊಡಲೇಬೇಕು, ಅದು ನಮ್ಮ ಕರ್ತವ್ಯ ಆಗಿರುತ್ತೆ ಅಂತ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಯಾಕೆ ಅಂತ ಮನೆಯಲ್ಲಿ ಎಲ್ಲರೂ ಹೇಳ್ತಾಯಿದ್ರು, ಒಬ್ರಿಗೋಸ್ಕರ ನಿನ್ನ ಎರಡು ತಾಸು ಟೈಮನ್ನು ಯಾಕೆ ವೇಸ್ಟ್ ಮಾಡ್ಕೊಳ್ತೀಯಾ ಹಾಗೆ ಹೀಗೆ ಅಂತ. ಪರವಾಗಿಲ್ಲ, ನನ್ನ ಕೆಲಸ ಇರೋದೇ, ನನ್ನ ಕರ್ತವ್ಯ ಇರೋದೇ ಅದು, ನಾನು ಮಾಡಬೇಕು ಅಂತ ಅಂದ್ಕೊಂಡು ನಾನು ಮಾಡ್ತಾ ಬಂದೆ. ಸೊ ಇವತ್ತು ಎಂಟು ಮಕ್ಕಳು ಬಂದಿದ್ದಾರೆ. ಆದರೆ ಆ ಎಂಟು ಮಕ್ಕಳು ಕೂಡ ಬೇರೆ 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 ಥರ ಒಂದು ಆ್ಯಕ್ಟಿವಿಟಿ ಆಗಿರ್ಬೋದು, ಅವರ ಒಂದು ಬೇರೆ ಬೇರೆ ನಡವಳಿಕೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅದ್ರ ಜೊತೆ ಜೊತೆಗೇ ಪೇರೆಂಟ್ಸ್ ಒಪಿನಿಯನ್ಸ್ ಅದ್ರ ಜೊತೆಗೆ. ಸೊ ಇವೆಲ್ಲ ಒಂದು ಸವಾಲುಗಳನ್ನು ಕೂಡ ನಾವು ಎದುರಿಸ್ಬೇಕಾಗತ್ತೆ. ಜಸ್ಟು ಟ್ಯೂಷನ್ ಸುಮ್ಮನೆ ಒಂದು ಮಗು ಎರಡು ಮಗು ಬಂದರೂ ಕೂಡ ನಾವು ಅಷ್ಟೆಲ್ಲ ಒಂದು ಫೇಸ್ ಮಾಡಬೇಕಾಗತ್ತೆ. ಇನ್ನು ಸ್ಕೂಲ್ ಅಂತ ಅಂದಾಗ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಅಂದ್ಕೊಳ್ತೀವಿ. ಬಟ್ ಸ್ಕೂಲಲ್ಲಿ ಕ್ಯಾಶುವಲ್ ಆಗಿ ಎಲ್ಲ ಮಕ್ಕಳಿಗೂ ಒಂದೇ ಸರಿಗೆ ಏನು ಒಂದೇ ಕ್ಲಾಸಲ್ಲಿ ಒಂದೇ ತರಗತಿ ಮಕ್ಕಳು ಇರ್ತಾರೆ. ಒಂದು ಕ್ಲಾಸ್ ಅಂತ ಬಂದಾಗ ಒಂದೇ ಸ್ಟ್ಯಾಂಡರ್ಡ್, ಎಲ್ಲರೂ ಕೂಡ ಒಂದೇ ಸ್ಟ್ಯಾಂಡರ್ಡ್ ಇರ್ತಾರೆ. ಎಲ್ರಿಗೂ ಕೂಡ ಟೀಚ್ ಮಾಡೋರು ಒಬ್ಬರೇ ಆಗಿರ್ತಾರೆ, ಬರ್ತಾರೆ, ಬೋರ್ಡ್ ಮೇಲೆ ಹೋಗ್ತಾರೆ ಅಂತಲೂ ಅನ್ಕೋಬೋದು. ಸೊ ಇಲ್ಲಿ ಅಂದರೆ ಎಲ್ಲ ಥರದ ಮಕ್ಳು ಇರ್ತಾರಲ್ವ, ಅಂದರೆ ಬೇರೆ ಬೇರೆ ಕ್ಲಾಸ್ ಮಕ್ಕಳು, ಬೇರೆ ಬೇರೆ ಸ್ಕೂಲ್ ಮಕ್ಕಳು, ಬೇರೆ ಬೇರೆ ಸಿಲೆಬಸ್ಸು, ಬೇರೆ ಬೇರೆ ಲ್ಯಾಂಗ್ವೇಜು, ಜೊತೆಗೆ ಬೇರೆ ಬೇರೆ ಅವರ ಒಂದು ಇದು ಕೂಡ ಚೇಂಜ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಪರ್ಸ್ನಲ್ಲಾಗಿ ಮಾಡಿರುವಂಥ ಎಕ್ಸ್ಪೀರಿಯೆನ್ಸ್ಗಳನ್ನು ನಿಮ್ಮ ಜೊತೆ ನಾನು ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲು ಒಂದು ಮಗು ಅಂತ ಬಂದಾಗ ತುಂಬಾ ಆ್ಯಕ್ಟಿವ್ ಆಗಿದ್ಲು, ತುಂಬಾ ಆ್ಯಕ್ಟಿವು, ಜೊತೆಗೆ ಅವ್ರ ಸ್ಕೂಲಲ್ಲಿ ಹೋಮ್ವರ್ಕ್ ತುಂಬಾ ಜಾಸ್ತಿ. ಸೊ ಎಲ್ಲ ಪೇರೆಂಟ್ಸ್ ಈಗಿನ ಒಂದು ದಿನಮಾನಗಳಲ್ಲಿ ಏನಪ್ಪ ಅಂತಂದರೆ ಸ್ಕೂಲಲ್ಲಿ ಹೋಮ್ವರ್ಕ್ಗಳನ್ನು ಹೆವಿಯಾಗಿ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಕಂಪ್ಲೇಂಟ್ ತುಂಬ ಬಂತು. ಹಾಗಾಗಿ ಎಲ್ಲ ಪೇರೆಂಟ್ಸ್ಗೂ ಕೂಡ ಈಗ ನಾನೇನು ಅಡ್ವರ್ಟೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಆ ಟೈಮಲ್ಲಿ ಎಲ್ಲರ ಕಡೆಯಿಂದ ಬಂದಿದ್ದು ಮಕ್ಕಳಿಗೆ ಹೋಮ್ವರ್ಕ್ ಜಾಸ್ತಿ ಇದೆ, ಹೋಮ್ವರ್ಕನ್ನೇ ಮಾಡಿಸ್ಬೇಕು, ಹೋಮ್ವರ್ಕ್ ಮಾಡಿಸಿದ್ರೇ ನಾವು ಕಳಿಸ್ತೀವಿ ಟ್ಯೂಷನ್ಗೆ. ನನಗೆ ಏನು ಅಂತಂದರೆ ಮಕ್ಕಳಿಗೆ ಹೇಗೂ ಹೋಮ್ವರ್ಕ್ ಅಂತ ಕೊಟ್ಟ ಮೇಲೆ ಅವ್ರಿಗೆ ಭಯ ಇದ್ದೇ ಇರುತ್ತೆ, ನಾಳೆ ಸ್ಕೂಲಲ್ಲಿ ನಾನು ಮಾಡ್ಕೊಂಡು ಹೋಗಿಲ್ಲ ಅಂತಂದರೆ ನನ್ನ ಫ್ರೆಂಡ್ಸ್ ಜೊತೆಗೆ ನನಗೆ ಇನ್ಸಲ್ಟ್ ಆಗುತ್ತೆ, ಜೊತೆಗೆ ಸ್ಕೂಲಲ್ಲಿ ಟೀಚರ್ ಕೂಡ ಬೈತಾರೆ ಅನ್ನೋ ಒಂದು ಭಯ ಇರೋದ್ರಿಂದ ಅವರು ಹೇಗೂ ಹೋಮ್ವರ್ಕ್ನ ಮಾಡ್ಕೊಳ್ತಾರೆ ಮನೆಯಲ್ಲಿ. ಆದರೆ ಹೋಮ್ವರ್ಕ್ ನಾವು ಇಲ್ಲಿ ಟ್ಯೂಷನಲ್ಲಿ ಮಾಡಿಸೋದು ಬೇಡ, ಉಳಿದಿರೋಂಥ ಎಲ್ಲ ಒಂದು ಕ್ಲಾಸಲ್ಲಿ ಇರುವಂಥ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನು ಕೂಡ ಮಾಡಿಸೋಣ ಅಂತ ನನ್ನ ಒಂದು ಮೊದಲಿಂದ ಕೂಡ ನಾನು ಹಾಗೆ ಮಾಡ್ಕೊಂಡು ಬಂದಿರೋದ್ರಿಂದ ಆ ರೀತಿ ಮಾಡಬೇಕು ಅನ್ನೋದು ಮಾತ್ರ ನನ್ನ ತಲೆಯಲ್ಲಿತ್ತು. ಬಟ್ ಆ ಥರ ಹೇಳಿದರೆ ಯಾವ ಪೇರೆಂಟ್ಸ್ ಕೂಡ ಒಪ್ಪಲೇ ಇಲ್ಲ. ಇಲ್ಲರಿ ಅವ್ರಿಗೆ ಜಾಸ್ತಿಯಾಗಿ ಹೋಮ್ವರ್ಕೇ ಮಾಡಿಸಿ ಕಳಿಸ್ರಿ ಸಾಕು ನಮಗೆ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಈಗ ಬರೀ ಹೋಮ್ವರ್ಕ್ ಮಾಡಿಸೋದಕ್ಕೇ ಟ್ಯೂಷನಿಗೆ ಕಳಿಸ್ತಾರೆ. ಯಾಕೆಂತಂದರೆ ಮನೆಯಲ್ಲಿ ಪೇರೆಂಟ್ಸ್ಗೆ ಮಾತು ಕೇಳ್ದೇ ಮಕ್ಕಳು ಹೋಮ್ವರ್ಕ್ ಮಾಡೋದೇ ಇಲ್ಲ. ಮತ್ತು ಬೆಳಗ್ಗೆಗೆ ಪೆಂಡಿಂಗ್ ಇಟ್ಕೊಳ್ಳೋದು, ಬೆಳಗ್ಗೆ ಎದ್ದು ಅವರ ರೊಟೀನ್ ಬಿಟ್ಬಿಟ್ಟು ಇವರು ಪೇರೆಂಟ್ಸ್ ಕೂಡ ಅವ್ರ ಜೊತೆ ಕೂತ್ಕೊಂಡು ಅವ್ರು ಹೋಮ್ವರ್ಕ್ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂತಂದರೆ ಅವರು ಕೂಡ ತಾವು ಬೇಗ ಸ್ಕೂಲ್ಗೆ ರೆಡಿ ಆಗ್ದೇ ಹೋಮ್ವರ್ಕ್ ಮಾಡ್ತಾ ಕೊಡ್ತಾರೆ. ಈ ರೀತಿಯಾಗಿ ಪೇರೆಂಟ್ಸ್ಗೆ ಒಂದು ದೊಡ್ಡ ಹೆಡ್ಡೇಕ್ ಆಗಿಬಿಡುತ್ತೆ. ಹಾಗಾಗಿ ಅವರು ಹೋಮ್ವರ್ಕೇ ಮಾಡಿಸ್ಬೇಕು ಅಂತ ತುಂಬ ಜನರದ್ದು ಒಂದು ಕಂಪ್ಲೇಂಟ್ ಇದ್ದಿದ್ದರಿಂದ ಆಯಿತು ಅದನ್ನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಈಗ ಮೊದಲು ಮಕ್ಕಳು ಬಂದ ಕೂಡಲೇ ಅವರು ತಮ್ಮ ಹೋಮ್ವರ್ಕ್ ಏನಿರುತ್ತೆ ಅದನ್ನು ಮಾಡಿಸ್ತೀನಿ. ಅದು ಮಾಡಿಸಿದ ನಂತರ ಏನೆಲ್ಲ ಮಾಡ್ತೀನಿ ಅಂತಂದರೆ ಅದನ್ನು ಕರೆಕ್ಷನ್ ಮಾಡ್ತೀನಿ. ಎಲ್ಲ ಸಬ್ಜೆಕ್ಟ್ ಯಾವ್ಯಾವ ಸಬ್ಜೆಕ್ಟ್ ಅವ್ರಿಗೆ ಕೊಟ್ಟಿರ್ತಾರೋ ಆ ಸಬ್ಜೆಕ್ಟಲ್ಲಿ ಅವ್ರು ಏನು ಹೋಮ್ವರ್ಕ್ ಹಾಕಿರ್ತಾರೋ ಅದನ್ನೆಲ್ಲದು ಕೂಡ ಕರೆಕ್ಷನ್ ಮಾಡುವಾಗ ಅವರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ಜೊತೆಗೆ ಕ್ಯಾಪಿಟಲ್ ಲೆಟರ್ಸು, ಸ್ಮಾಲ್ ಲೆಟರ್ಸು ಎಲ್ಲಿ ಏನು ಯೂಸ್ ಮಾಡಬೇಕು ಅಂತ ಮಕ್ಕಳಿಗೆ ಆದರೂ ಕೂಡ ಅವೇರ್ನೆಸ್ ಇಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಚೆಕ್ ಮಾಡೋದಾಗಿರ್ಬೋದು. ಜೊತೆಗೆ ಅವರು ಕರೆಕ್ಟಾಗಿ ಕನ್ನಡದಲ್ಲಿ ಬಂದರೆ ಒತ್ತಕ್ಷರ, ದೀರ್ಘಾಕ್ಷರ ಎಲ್ಲದೂ ಬರೀತಾ ಇದ್ದಾರೋ ಇಲ್ವೋ ಅನ್ನೋದು ಚೆಕ್ ಮಾಡೋದು. ಇದೆಲ್ಲದೂ ಕೂಡ ನೋಡಿ ಕಳಿಸಿದಾಗ ಮಕ್ಕಳಲ್ಲಿ ಒಂದು ಏನೋ ಕಾನ್ಫಿಡೆಂಟ್ ಲೆವೆಲ್ ಬೆಳೀತಾ ಹೋಗುತ್ತೆ. ಸೊ ಹಾಗಾಗಿ ಏಕೆಂತಂದರೆ ಸ್ಕೂಲಲ್ಲಿ ಟೀಚರ್ಸು ಕರೆಕ್ಷನ್ ಮಾಡುವಾಗ ಏನಾದರೂ ಮಿಸ್ಟೇಕ್ ಮಾಡಿ ಅವರು ರೌಂಡ್ ಆಫ್ ಮಾಡಿದ್ರು ಅಂದರೆ ನಾನು ಬರೆದಿದ್ದೆಲ್ಲ ವೇಸ್ಟ್ ಆಯಿತು ಅಂತ ಮಗುವಿಗೆ ಅನ್ನಿಸ್ಬಾರ್ದು. ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಬರೆದಿದೆಯಲ್ಲ ಅಂತ ಅಂದಾಗ, ಅಪ್ರಿಷಿಯೇಟ್ ಮಾಡಿದಾಗ ಇನ್ನೂ ಖುಷಿ ಆಗುತ್ತೆ ಮಕ್ಕಳಿಗೆ. ಹಾಗಾಗಿ ಅವರು ಖುಷಿ ಪಡ್ತಾರೆ, ನಾನೆಲ್ಲ ಕರೆಕ್ಟಾಗಿ ಮಾಡಿದ್ದೀನಿ ಅಂತೇಳಿ ಅಂಥೇಳಿ ಇದನ್ನೆಲ್ಲ ಕರೆಕ್ಷನ್ ಮಾಡಿ ಕೊಡ್ ಕೊಡಲೇಬೇಕು, ಕೊಡ್ತೀನಿ. ಜಸ್ಟ್ ಕರೆಕ್ಷನ್ ಅಂತಂದರೆ ನಾನು ಅಲ್ಲಿ ಅವ್ರಿಗೆ ಇದು ತಪ್ಪಾಗಿದೆ ಬರೆಯಿರಿ ಅಂತ ಹೇಳುವಂಥದ್ದು. ಸೊ ಈ ರೀತಿ ನೀವು ಕೂಡ ಯಾರಾದರೂ tuition ಮಾಡೋರಿದ್ದರೆ ಈ ರೀತಿ ಎಲ್ಲ ಸವಾಲುಗಳನ್ನು ನಾವು ಫೇಸ್ ಮಾಡಬೇಕಾಗುತ್ತೆ. ಅದು ನಾನು ಹೇಳುವಂಥ ಈ ಎಕ್ಸ್ಪೀರಿಯೆನ್ಸಿಂದ ಕೂಡ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಜೊತೆಗೆ ದಿನ ದಿನ ನನ್ನ ಕ್ಲಾಸಲ್ಲಿ ನಡೆಯುವಂಥ ಎಕ್ಸ್ಪೀರಿಯೆನ್ಸು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಈ ಒಂದು ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಿಗಾದರೂ ಇದು ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thanks for watching. Bye bye.
Bye.
ಇಲ್ಲಿ ಬಾ, ಇಲ್ಲಿ ಬಂದ್ ಮಾಡಿ. ಹ್ಞೂ, bye bye.
Bye.
Say bye. See you, see you. ಅಲ್ಲೇ ಇಡಬೇಕು. ಹ್ಞೂ, ಹೋಗು.